Hi friends, welcome back to our channel Ramya Mandya Hudugi Kannada vlogs. Friends, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಜನಕ್ಕೆ ಸೀರೆನ ಹೇಗೆ ಉಡ್ಸೋದು, ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಹೇಗೆ ಸೀರೆ ಉಡ್ಸೋದು ಅಂತೇಳಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಹೇಗೆ ಸೀರೆನ ವರಮಹಾಲಕ್ಷ್ಮಿಗೆ ಉಡ್ಸೋದು, ಹಾಗೆ ಹೇಗೆ ರೆಡಿ ಮಾಡೋದು ಅಂತೇಳಿ ಸಿಂಪಲ್ಲಾಗಿ ತೋರಿಸಿದ್ದೀವಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ನೋಡ್ಕೊಂಡು ಬನ್ನಿ, ಹೇಗಿದೆ ಏನು, ಹೇಗೆ ಸೀರೆ ಉಡಿಸಿದ್ವಿ, ಹೇಗೆ ಕಾಣಿಸ್ತಾ ಇದೆ ಲಕ್ಷ್ಮಿ ಅಂತೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನಾವು ಸೀರೆನ ಸೆರಗನ್ನ ಪಿನ್ ಮಾಡ್ಕೋಬೇಕಾಗುತ್ತೆ. ಸೆರಗನ್ನ ಪಿನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದಾರೆ ನೋಡ್ಕೊಳ್ಳಿ. ಅಂದರೆ ಇದು ನನ್ನ ಫ್ರೆಂಡು ಉಡಿಸಿ ತೋರಿಸ್ತಾ ಇರೋದು. ನನ್ನ ಫ್ರೆಂಡ್ ಬಂದು ಪ್ರೇಮ ಅಂತೇಳಿ ತುಂಬ ಚೆನ್ನಾಗಿ ಅವಳು ಸೀರೆ ಡ್ರಾಪಿಂಗ್ ಮಾಡ್ತಾಳೆ. ಅದಕ್ಕೋಸ್ಕರ ನಾನು ಅವ್ರ ಹತ್ರನೇ ವೀಡಿಯೋನ ಮಾಡಿ ತೋರಿಸ್ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ವೀಡಿಯೋನ ತೋ ಮಾಡಿಕೊಟ್ಟಿದ್ದಾಳೆ ನನಗೆ. ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಳ್ಳಿ ಹೇಗೆ ಸೀರೆನ ರೆಡಿ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು. ಮನೇಲಿ ಯಾರಾದರೂ ಇತ್ತು ಅಂತಂದರೆ ಒಬ್ರು ಹೆಲ್ಪ್ ತೊಗೋಬೋದು. ಬಟ್ ಮನೇಲಿ ಯಾರು ಇಲ್ಲದೇ ಇರೋ ಟೈಮಲ್ಲಿ ಒಬ್ಬರೇ ಏನಾದರೂ ನೀವು ಸೀರೆ ಉಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ನೋಡಿ, ಈ ಥರ ಕಿಟಕಿಗೆ ಒಂದು ಕ್ಲಿಪ್ ಹಾಕ್ಬಿಟ್ಟು ನಾವು ಫಸ್ಟು ಏನು ಮುಂದೆಗಡೆ ಸೆರಗು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಒಂದು ಕ್ಲಿಪ್ ಹಾಕಿ ಕಿಟಕಿ ಸಹಾಯದಿಂದ ನಾವು ಈ ಥರ ನೀಟಾಗಿ ಇನ್ನೊಂದು ಸಲ ನೀಟಾಗಿಲ್ಲ ನಮಗೆ ಎಷ್ಟು ಉದ್ದ ಬೇಕಾಗುತ್ತೆ ಸೆರಗು ಅಷ್ಟು ಉದ್ದನ ರೆಡಿ ಮಾಡ್ಕೋಬೋದು. ನೋಡಿ, ಜಸ್ಟು ಒಂದು ಐದು ನಿಮಿಷದಲ್ಲೇ ನಮಗೆ ಸೆರಗನ್ನ ರೆಡಿ ಮಾಡಿ ತೋರಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಸೆರಗು ಕೂಡ ಚಿಕ್ಕದಾಗಿ ಪಿನ್ ಮಾಡ್ಕೊಂಡು ಬಂದಿದೆ. ಇವಾಗ ಫಸ್ಟು ನಾವು ಹಿಂದೆ ಏನು ಮಾಡ್ಕೊಂಡಿದ್ದೀವಲ್ಲ ಆ ಪಿನ್ನನ್ನು ಮತ್ತೆ ನಾವು ಕ್ಲಿಪ್ಪಿಗೆ ಹಾಕ್ಬಿಟ್ಟು ಸೀರೆ ಸಾರಿ ಕಿಟಕಿಗೆ ಹಾಕಿಬಿಟ್ಟು ಮತ್ತೆ ಇವಾಗ ನಾವು ಕೆಳಗಡೆ ಇನ್ನೊಂದು ಸಲ ನೀಟಾಗಿ ಮಾಡ್ಕೊಬಿಡ್ಬೇಕು. ಅವಾಗ ಇನ್ನು ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಒಂದೇ ಅಳತೆಯಲ್ಲಿ ಸೆರಗು ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು. ಇವಾಗ ನಾವು ಉಡಕ್ಕೂ ಕೂಡ ಇದೇ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೆರಿಗೆ ಹಿಡಿಯೋದನ್ನ ತೋರಿಸ್ತಾ ಇದ್ದಾರೆ ನೋಡಿ. ನೆರಿಗೆ ಹಿಡಿಯೋದು ಬಂದು ಕೆಳಗಡೆಯಿಂದ ನಾವು ಏನು ಫಾಲ್ ಹಾಕಿರ್ತೀವಲ್ಲ ಆ ಕಡೆಯಿಂದ ನೆರಿಗೆ ಹಿಡ್ಕೊಂಡ್ರೆ ನಮಗೆ ಜಾರಲ್ಲ, ಸ್ವಲ್ಪ ಅಲ್ಲಿ ನಮಗೆ ಕಾಟನ್ ಸಿಗೋದ್ರಿಂದ ಫಾಲ್ ಹಾಕಿರೋದು ನಮಗೆ ಗ್ರಿಪ್ಪು ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಉಲ್ಟಾ ನೆರಿಗೆ ಇಟ್ಕೋಬೇಕಾಗುತ್ತೆ. ಅಂದರೆ ಮೇಲ್ಗಡೆಯಿಂದೆಲ್ಲ ನಾವು ಫಾಲ್ ಹಾಕಿರ್ತೀವಲ್ಲ ಆ ಕಡೆಯಿಂದ ನಾವು ನೆರಿಗೆನ ಉಡ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರಿಪ್ಪಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈಗ ನಮಗೆ ಕೆಳಗಡೆಯಿಂದನೇ ನೆರಿಗೆ ಉಡಿ ತೋರಿಸ್ತಾ ಇದ್ದಾರದು. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡ್ಕೊಳ್ಳಿ. ಜಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ನಾವು ಲಕ್ಷ್ಮಿಗೆ ಸೀರೆನ ಉಡಿಸಿ ರೆಡಿ ಮಾಡಿಬಿಡ್ಬೋದು. ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಮಾಡ್ತಾಯಿದ್ದಾರೆ ಅಂತ. ಮತ್ತು ಇಲ್ಲಿ ಒಂದು ಕೂಡ ಪಿನ್ ಹಾಕೋಬೇಕಾಗುತ್ತೆ, ಏಕೆಂದರೆ ನಮಗೆ ಸೆರಗು ಜಾ ನೆರಿಗೆಗಳು ಜಾರಬಾರ್ದಲ್ಲ, ಅದಕ್ಕೋಸ್ಕರ ಒಂದು ಪಿನ್ನು ಮತ್ತು ಇಲ್ಲ ಅಂದರೆ ಒಂದು ಬಟ್ಟೆ ಕ್ಲಿಪ್ ಇರುತ್ತಲ್ಲ, ಬಟ್ಟೆ ಕ್ಲಿಪ್ ಸಹಾಯದಿಂದ ನಾವು ಅದನ್ನು ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವಿಲ್ಲಿ ನೆರಿಗೆನ ನೀಟಾಗಿ ಇಟ್ಕೋಬೇಕಾಗುತ್ತೆ. ಫುಲ್ಲು ಸ್ಟ್ರೈಟಾಗಿ ಒಂದು ಒಬ್ಬರು ಯಾರಾದರೂ ಇದ್ದರೆ ಅವ್ರ ಕೈಲಿ ಇಡ್ಸ್ಕೋಬೋದು, ಇಲ್ಲ ಅಂತಂದರೆ ನಾವು ಕೆಳಗಡೆ ಇದನ್ನು ಸೀರೆನ ಹಾಕ್ಕೊಂಡು ಮತ್ತೆ ಈ ಥರ ನೀಟಾಗಿ ನೆರಿಗೆಗಳೆಲ್ಲ ಮತ್ತೆ ಒಂದು ಸಲ ಜೋಡಿಸ್ಕೊಂಡು ಬಿಡೋಣ.
ಜೋಡಿಸ್ಕೊಂಡು ತುಂಬ ನೆರಿಗೆ ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ನಮಗೆ ಲಕ್ಷ್ಮಿಗೆ ಸೀರೆ ಉಡಿಸ್ದಾಗಲೂ ಕೂಡ ತುಂಬ ಚೆನ್ನಾಗಿ ಲಕ್ಷ್ಮಿ ಕಾಣಿಸೋ ಕಾಣಿಸ್ತಾರೆ. ಅದಕ್ಕೋಸ್ಕರ ನಾವು ಫಸ್ಟು ನೆರಿಗೆನ ತುಂಬ ಚೆನ್ನಾಗಿ ಇಟ್ಕೋಬೇಕಾಗುತ್ತೆ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ನೆರಿಗೆಗಳು ಬರುತ್ತೆ. ನೋಡಿ, ಈಗ ಈ ಥರ ಎಲ್ಲ ನೀಟಾಗಿ ನೆರಿಗೆ ಎಲ್ಲ ಹಿಡ್ದಾದ್ಮೇಲೆ ನಾವೀಗ ಮಧ್ಯಕ್ಕೆ ಒಂದು ಪಿನ್ ಹಾಕಬೇಕಾಗುತ್ತೆ. ನಾವು ಏನು ನೆರಿಗೆ ಹಿಡ್ದಿರ್ತೀವಲ್ಲ, ಸೀರೆ ಮಧ್ಯಕ್ಕೆ ಒಂದು ಪಿನ್ ಹಾಕಿ ನಾವೀಗ ಒಂದು ಯಾವ ಕಳಶದಲ್ಲಿ ನಾವು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿರ್ತೀವೋ ಆ ಕಳಶಕ್ಕೆ ನಾವು ಈ ಥರ ಒಂದು ಕೋಲನ್ನ ಕಟ್ಕೋಬೇಕಾಗತ್ತೆ. ಇದು ಕೋಲು ಸ್ವಲ್ಪ ದೊಡ್ಡದಾಯಿತು, ಇಲ್ಲಿ ಚಿಕ್ಕದಿಲ್ಲದೆ ಇರೋ ಕಾರಣ ನಾವಿಲ್ಲಿ ಸ್ವಲ್ಪ ದೊಡ್ಡ ಕೋಲನ್ನೇ ಕಟ್ಕೊಂಡ್ವಿ. ನಿಮ್ಮ ಮನೇಲಿ ಚಿಕ್ಕದಿತ್ತು ಅಂದರೆ ಚಿಕ್ಕ ಕೋಲು ಸಹಾಯದಿಂದನೂ ಕೂಡ ನೀಟಾಗಿ ಕಟ್ಕೋಬೋದು. ಇಷ್ಟು ದೊಡ್ಡ ಕೋಲುದು ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಚಿಕ್ಕದಾಗಿದ್ದರೂ ಸಾಕಾಗುತ್ತೆ ಕೋಲು. ಇವಾಗ ನೋಡಿ, ಎಷ್ಟು ದಾರನ ನಾವು ಟೈಟಾಗಿ ಕಟ್ತೀವೋ ಅಷ್ಟು ನೀಟಾಗಿ ಅಲ್ಲಾಡಲ್ಲ. ನಮಗೆ ಯಾವುದೇ ಅಲಂಕಾರ ಮಾಡಿದ್ರೂ ಕೂಡ ಲಕ್ಷ್ಮಿ ಅಲ್ಲಾಡಲ್ಲ. ಅದಕ್ಕೋಸ್ಕರ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಒಂದು ಟೈನ್ ದಾರ ಸಹಾಯದಿಂದ ಈ ಥರ ನೀಟಾಗಿ ಕಟ್ಕೊಂಡ್ಬಿಡಿ ಬಿಂದಿಗೆನ. ಸಾರಿ ಫ್ರೆಂಡ್ಸ್, ಈ ಥರ ನೀಟಾಗಿ ಕಟ್ಕೊಂಡಾದಮೇಲೆ ಇವಾಗ ನಾವು ಸೀರೆನ ಹೇಗೆ ಅದಕ್ಕೆ ನಾವು ಡ್ರಾಪ್ ಮಾಡೋದು ಅಂತ ನೋಡೋಣ. ಈಗ ನಾವು ಲಕ್ಷ್ಮಿ ಏನಾದರೂ ನಾವು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕೆಳಗಡೆ ಅಕ್ಕಿ, ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಕೊಂಡು ಹಾಗೆ ಬಿಂದಿಗೆಯಲ್ಲಿ ಎಲ್ಲ ಯಾವ ಶುಭಕರ ವಸ್ತುಗಳಿರುತ್ತೆ, ಅರಿಶಿನ ಕುಂಕುಮ, ಒಂದು ಐದು ರೂಪಾಯಿ ನಾಣ್ಯ, ಹಾಗೆ ಗೋಮತಿ ಚಕ್ರ ಅದನ್ನೆಲ್ಲ ಹಾಕಿ ಒಂದು ಎಲ್ಲ ಹಾಕಿ ನಾವು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಜಸ್ಟ್ ವೀಡಿಯೋಗೋಸ್ಕರ ತೋರಿಸೋದ್ರಿಂದ ನಾವಿಲ್ಲಿ ನಾವು ಏನು ಹಾಕ್ಕೊಂಡಿಲ್ಲ, ಜಸ್ಟ್ ಖಾಲಿ ಬಿಂದಿಗೆಗೆ ನಿಮಗೆ ರೆಡಿ ಮಾಡಿ ತೋರಿಸ್ತಾ ಇರೋದು. ಈಗ ನೋಡಿ, ಈಗ ಅರ್ಧದಕ್ಕೆ ಸೀರೆನ ಒಂದು ಟೈನ್ ದಾರದ ಸಹಾಯದಿಂದ ನಾವು ಕ ಕಟ್ಕೊಂಡು ನಾವು ಬಿಂದಿಗೆಗೆ ಅದನ್ನು ಟೈಟಾಗಿ ಕಟ್ಟಬೇಕಾಗುತ್ತೆ. ನೋಡಿ, ಅರ್ಧ ಮಾಡ್ಕೋಬೇಕು ಸೀರೆನ. ಈಗ ಎಷ್ಟು ಎ ಡಬಲ್ಲು ನೆರಿಗೆ ಬರುತ್ತೆ. ನಾವು ಸೀರೆನ ಒಂದು ಸೀರೆನ ಅರ್ಧ ಮಾಡಿಕೊಂಡಾಗ, ಅಂದರೆ ಮಡಚಿದಾಗ ನಮಗೆ ಫುಲ್ಲು ಇಲ್ಲಿ ನೆರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಸೆರಗನ್ನ ನಾವು ಕ ಕೋಲಿನ ಕೆಳಗಡೆಯಿಂದ ಕೋಲಿನ ಕೆಳಗಡೆಯಿಂದ ಮತ್ತೆ ಇಲ್ಲಿ ನಾವು ಹೇಗೆ ನಾವು ಪಿನ್ ಮಾಡ್ಕೊತೀವಿ ಅದೇ ರೀತಿ ಈ ಕೋಲ್ ಮೇಲ್ಗಡೆಗೆ ನಾವು ಸೆರಗನ್ನ ಹಾಕೋಬೇಕಾಗತ್ತೆ. ಸೆರಗನ್ನ ಹಾಕ್ಕೊಂಡು ನಮಗೆ ಎಷ್ಟು ಉದ್ದ ಬೇಕಾಗುತ್ತೆ ನೋಡ್ಕೊಳ್ಳಿ. ಮೊದಲು ಕೋಲ್ ಕೆಳಗಡೆಯಿಂದ ತಗೊಂಡು ಮತ್ತು ಕೋಲ್ ಮೇಲಿಂದ ನೋಡಿ ಈ ರೀತಿಯಾಗಿ ನಾವು ಸೆರಗನ್ನ ಮುಂದೆ ಬಿಟ್ಕೋಬೇಕು. ಈ ಥರ ಮುಂದೆ ಬಿಟ್ಕೊಂಡು ನಾವು ನೀಟಾಗಿ ಮತ್ತೆ ಸೆರಗ ಏನು ನೆರಿಗೆಗಳಿರುತ್ತೆ ಅದನ್ನೆಲ್ಲ ನೀಟಾಗಿ ಕೂರಿಸ್ಕೊಳ್ಳೋದ್ರಿಂದ ಒಂದು ತುಂಬ ಚೆನ್ನಾಗಿ ಒಂದು ಇದು ಬರುತ್ತೆ, ಒಂದು ಸ್ಟ್ರೆಚರ್ ಬರುತ್ತೆ. ಆ ಥರ ನೀಟಾಗಿ ನಾವು ಸೆ ನೆರಿಗೆಗಳೆಲ್ಲನೂ ಕೂರಿಸ್ಕೋಬೇಕು. ನೆರಿಗೆಗಳೆಲ್ಲ ಕೂಡಿಸ್ಕೊಂಡಾದಮೇಲೆ ಫಸ್ಟು ಒಂದು ಟೈನ್ ದಾರದಿಂದ ನಾವು ಇದನ್ನು ಕಟ್ಕೊಂಬಿಡೋಣ. ಆದಷ್ಟು ಟೈಟಾಗಿ ಕಟ್ಕೊಂಡು ಅದ್ರ ಮೇಲೆ ನೀವು ಏನಿದಿರುತ್ತೆ ಸೊಂಟದ ಬಂದಿ ಅದನ್ನು ಹಾಕೋಬೋದು. ಆವಾಗ ನಿಮಗೆ ನೆರಿಗೆಗಳು ಜಾರಲ್ಲ. ಸೊಂಟದ ಬಂದಿ ಬಂದು ನೀಟಾಗಿ ಅಷ್ಟು ಟೈಟಾಗಿ ಬರಲ್ಲ ಅನ್ನೋ ಕಾರಣಕ್ಕೆ ಫಸ್ಟು ಟೈನ್ ದಾರದಿಂದ ನಾವು ಇದನ್ನು ಕಟ್ಕೊಂಡು ಆಮೇಲೆ ಮೇಲಕ್ಕೆ ಸೊಂಟದ ಬಂದಿ ಹಾಕೊಳ್ಳೋಣ.
ಇವಾಗ ಮತ್ತೆ ಈ ಏನು ನಾವು ಪಿನ್ಗಳು ಹಾಕ್ಕೊಂಡಿರ್ತೀವಲ್ಲ ಸೆರಗಿಗೆ, ಅದನ್ನು ತೆಗೆದುಬಿಡೋಣ. ಅದಿದ್ದರೆ ಸ್ವಲ್ಪ ಇದಾಗಿ ಕಾಣಿಸುತ್ತಲ್ಲ, ಪಿನ್ನೆಲ್ಲ ಎದ್ದು ಕಾಣಿಸುತ್ತೆ. ಪಿನ್ ಏನು ಬೇಕಾಗಿಲ್ಲ. ಇಲ್ಲಿ ಟೈನ್ ದಾರ ಸಹಾಯದಿಂದ ನಾವು ಟೈಟಾಗಿ ಕಟ್ಕೊಂಡಿರೋದ್ರಿಂದ ನಮಗೆ ಇಲ್ಲಿ ಏನು ಒಂದು ಚೂರು ಕೂಡ ಹಲ್ಲಾಡಲ್ಲ ಲಕ್ಷ್ಮಿದು ಸೆರಗು. ಅದಕ್ಕೋಸ್ಕರ ಪಿನ್ನೆಲ್ಲ ಬಿಚ್ಚಿಬಿಟ್ಟು ಮತ್ತೆ ನಾವಿಲ್ಲಿ ನೀಟಾಗಿ ಈಗ ನೋಡಿ ನಿಧಾನಕ್ಕೆ ನಾವು ಒಂದೊಂದೇ ಎಳೆನ ಎಳೆದು ಎಳೆದು ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ನೆರಿಗೆಗಳು ಒಂದ್ರ ಮೇಲೊಂದು ಕೂರೋ ಥರ ರೆಡಿ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಪೇಷನ್ಸಿಂದ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೇಗನೂ ಆಗ್ಬಿಡುತ್ತೆ, ಏನು ತುಂಬ ಲೇಟ್ ಏನು ತೊಗೊಳ್ಳಲ್ಲ. ಒಂದು ಅರ್ಧ ಆವಾಗಲೇ ಹೇಳ್ದಾಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆನೇ ನಾವು ಈ ಸೀರೆನ ಉಡ್ಸಿ ರೆಡಿ ಮಾಡಿಬಿಡ್ಬೋದು. ಈಗ ಮತ್ತೆ ನಾವು ಕೆಳಗಡೆನೂ ಅಷ್ಟೇ ನಾವು ನೆರಿಗೆಗಳನ್ನ ನೀಟಾಗಿ ರೆಡಿ ಮಾಡ್ಕೋಬೇಕಾಗುತ್ತೆ. ನಾವು ಏನು ನೆರಿಗೆಗಳು ಇಟ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ರೆಡಿ ಮಾಡಿಕೊಂಡ್ರೆ ನಮಗೆ ಸೀರೆ ನೀಟಾಗಿ ಬಂತು. ನೋಡಿ ಎಷ್ಟು ಬೇಗ ಸೀರೆ ಉಡಿಸಿ ಆಯಿತು ಲಕ್ಷ್ಮಿಗೆ. ಇದೇ ಥರ ನೀವು ಮನೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆರಾಮಾಗಿ ಈಸಿಯಾಗಿ ನೀವು ಸೀರೆನ ಉಡ್ಸ್ಕೋಬೋದು. ಪೂರ್ತಿ ನಾವು ಸೆರಗು ಮುಚ್ಕೊಳ್ಳೋ ಥರ ನಾವು ಸೆರಗ ಒಂದು ಎಳೆ ತೊಗೊಂಡು ನೀಟಾಗೆಲ್ಲ ಮುಚ್ಚಿಬಿಟ್ರೆ ನಮಗೆ ಸೀರೆ ನೀಟಾಗಿ, ಇವಾಗ ನೋಡಿ ಎಷ್ಟು ನೀಟಾಗಿ ಸೀರೆ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಕೆಳಗಡೆ ಇನ್ನೂ ಚಿಕ್ಕ ಚೇರ್ ಏನಾದರೂ ಇಟ್ಕೊಂಡ್ರೆ ನಿಮಗೆ ಇಷ್ಟು ದಪ್ಪ ಏನು ಕಾಣಿಸಲ್ಲ. ನಾವು ಕೆಳಗಡೆ ಒಂದು ಚೇರ್ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಆ ಥರ ಕಾಣಿಸ್ತಾ ಇದೆ, ಬಟ್ ಚೆನ್ನಾಗಿ ಕುತ್ಕೊಂಡಿದೆ. ನೀವೇ ನೋಡ್ತಾ ಇರ್ಬೋದು ಸೀರೆ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ಅಂತ. ನೀವು ಕೂಡ ಈ ವಿಡಿಯೋ ನೋಡಿ ಆರಾಮಾಗಿ ಈಸಿಯಾಗಿ ವರಮಹಾಲಕ್ಷ್ಮಿಗೆ ರೆಡಿ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಏನಿರುತ್ತೋ ನೀವು ಮುಖವಾಡ ಹಾಕ್ಕೊಂಡು ನೀವು ಲಕ್ಷ್ಮಿಗೆ ರೆಡಿ ಮಾಡ್ಕೋಬೋದು. ಹೂವಿನ ಹಾರ ಹಾಕೋದಾಗಿರ್ಬೋದು, ಒಡವೆಗಳು ಹಾಕಿರೋದಾಗಿರ್ಬೋದು, ನೀವು ಏನು ಹಾಕ್ಕೊತೀರಾ, ನೀವು ಹೆಂಗೆ ರೆಡಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ರೀತಿಯಾಗಿ ನೀವು ಆರಾಮಾಗಿ ರೆಡಿ ಮಾಡ್ಕೋಬೋದು. ಬೇಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಪೂರ್ತಿಯಾಗಿ ರೆಡಿ ಮಾಡಿ ತೋರಿಸಿ, ಮತ್ತು ಹೇಗೆ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋದು ಅಂತೇಳಿ ನಿಮ್ಗೆ ಯಾರಿಗಾದರೂ ಕನ್ಫ್ಯೂಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ಡೀಟೇಲಾಗಿ ನಾವು ಲಕ್ಷ್ಮಿನ ಹೇಗೆ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಎಷ್ಟು ಗಂಟೆ ಒಳಗಡೆ ಪ್ರತಿಷ್ಠಾಪನೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡ್ತೀನಿ. ಈಗ ನೋಡಿ ವಿ ಈಗ ಒಡವೆಗಳೆಲ್ಲ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನಮ್ಮ ಲಕ್ಷ್ಮಿ ಅಂತೇಳಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸುಮ್ಮನೆ ರೆಡಿ ಮಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಬಂದಿತ್ತು. ಸೀರೆನೂ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕೂತಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸೀರೆ ಸೆಲೆಕ್ಟ್ ಮಾಡಬೇಕಾದ್ರೂ ಅಷ್ಟೇ ಆದಷ್ಟು ಸ್ವಲ್ಪ ಡಾರ್ಕ್ ಕಲರು ಮತ್ತು ಬಾರ್ಡ್ರು ಬಂದು ಆಪೋಸಿಟ್ ಕಲರ್ ಇರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಸ್ವಲ್ಪ ಸೀರೆ ಹೈ ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ. ಬಾರ್ಡ್ರು ಮತ್ತು ಸ್ಯಾರಿ ಎರಡೂ ಒಂದೇ ಥರ ಆಗಿಬಿಟ್ರೆ ನಮಗೆ ಅಷ್ಟು ಹೈಲೈಟ್ ಬರಲ್ಲ. ಅದಕ್ಕೋಸ್ಕರ ಬಾರ್ಡ್ರು ಮತ್ತು ಸ್ಯಾರಿ ಯಾವತ್ತೂ ಕೂಡ ಆಪೋಸಿಟ್ ಕಲರಲ್ಲಿ ಸ್ವಲ್ಪ ಡಾರ್ಕ್ ಕಲರಲ್ಲಿ ಆದಷ್ಟು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿ ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ಈಗ ನೋಡಿ ರೆಡಿ ಆದಮೇಲೆ ನಮ್ಮ ಪುಟ್ಟ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ನೀವು ಕೂಡ ಈಸಿಯಾಗಿ ಇದೇ ಥರ ರೆಡಿ ಮಾಡ್ಕೊಳ್ಳಿ. ಈಗ ಸೇಮ್ ಇದೇ ಮೆಥಡಲ್ಲೇ ಇದೇ ನೆರಿಗೆಲೇ ನಾವು ಹೇಗೆ ಡಬಲ್ ಸ್ಟೆಪ್ನು ಕೂಡ ಮಾಡ್ಕೋಬೋದು, ಅಂದರೆ ನೆರಿಗೆ ಹೇಗೆ ಎರೆ ಎರಡು ಎಳೆಯಲ್ಲಿ ಬರೋ ಥರ ಮಾಡ್ಕೋಬೋದು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ತುಂಬಾ ಈಸಿಯಾಗಿದೆ.
ಅದನ್ನು ಕೂಡ ನೋಡಿ. ಇವಾಗ ಅದೇ ಸೀರೆನ ನಾವು ಏನು ಅರ್ಧಕ್ಕೆ ನಾವು ಟೈನ್ ದಾರದಲ್ಲಿ ಕಟ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೋಬೇಕಷ್ಟೇ. ನಾವು ಯಾವುದೇ ಸೆರಗನ್ನು ಮತ್ತೆ ಬಿಚ್ಚೋ ಅವಶ್ಯಕತೆ ಇಲ್ಲ. ಸೆರಗು ಹೇಗಿರುತ್ತೋ ಹಾಗೇ ಇರಲಿ. ಸೀರೆ ಮಾತ್ರ ನಾವು ಸ್ವಲ್ಪ ಮಧ್ಯದಲ್ಲಿ ಏನು ಕಟ್ಟಿದ್ವೋ ಅದನ್ನು ಬಿಚ್ಕೊಂಡು ಮೇಲೆ ಕೆಳಗೆ ಬರೋ ಥರ ನೆರಿಗೆನ ನೋಡಿಕೊಂಡು ಮತ್ತೆ ಒಂದು ಟೈನ್ ದಾರ ಸಹಾಯದಿಂದ ನೀಟಾಗಿ ಟೈಟಾಗಿ ಕಟ್ಕೊಳ್ಳಿ. ಕಟ್ಕೊಂಡು ಮತ್ತೆ ಬಿಂದಿಗೆಗೆ ನಾವು ಅದನ್ನು ಟೈಟಾಗಿ ಡ್ರಾಪ್ ಮಾಡ್ಕೊಳ್ಳೋಣ. ಇದು ಕೂಡ ತುಂಬಾ ಈಸಿ. ನನಗೂ ಗೊತ್ತಿರಲಿಲ್ಲ ಇಷ್ಟು ಈಸಿಯಾಗಿ ಡಬಲ್ ಸ್ಟೆಪ್ಪಲ್ಲೂ ಕೂಡ ಸೀರೆನ ಉಡ್ಸ್ಕೋಬೋದು ಅಂತ. ಸೇಮ್ ನೆರಿಗೆ ಸೇಮ್ ಸೆರಗು, ಏನು ಬಿಚ್ಚೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಐದು ನಿಮಿಷದಲ್ಲೇ ನಾವು ಆ ರೀತಿ ಬೇಕಾದರೂ ಉಡ್ಸ್ಕೋಬೋದು, ನಾವು ಈ ರೀತಿ ಎರಡು ಸ್ಟೆಪ್ ಬರೋ ಥರ ಕೂಡ ಉಡಿಸ್ಬೋದು. ನೋಡಿ ಇವಾಗ ಎರಡು ಸ್ಟೆಪ್ ಬರೋದನ್ನು ಕೂಡ ಇವಾಗ ನಾವು ಹೇಗೆ ತೋರಿಸ್ತಾ ಇದ್ದೀವಿ ಅಂತ ನೀಟಾಗಿ ಎಲ್ಲ ಸೆರಗನ್ನ ಮತ್ತೆ ಸಾರಿ ನೆರಿಗೆಗಳನ್ನ ಮತ್ತೆ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ. ಇಲ್ಲಿ ಡಬಲ್ ಸ್ಟೆಪ್ ಬರೋದ್ರಿಂದ ಸ್ವಲ್ಪ ನೆರಿಗೆ ಕಮ್ಮಿ ಕಾಣಿಸುತ್ತೆ, ಮತ್ತು ಕೆಳಗಡೆ ಮೇಲ್ಗಡೆ ಎರಡೂ ಕಡೆ ನಮಗೆ ನೆರಿಗೆ ಬರೋದ್ರಿಂದ ಸ್ವಲ್ಪ ಕಮ್ಮಿ ಕಾಣಿಸುತ್ತೆ. ಬಟ್ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಇವಾಗ ಮೊದಲು ಹೇಗೆ ಸೆರಗು ಹಾಕ್ಕೊಂಡ್ವಿ ಅದೇ ಥರ ಸೆರಗು ಹಾಕ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಒಂದು ಪಿನ್ ಹಾಕ್ಕೊಳ್ಳೋಣ. ಯಾಕಂದರೆ ಆವಾಗಲೇ ನಾವು ಅದನ್ನು ಆ ಅದಕ್ಕೆ ರೆ ಸಿಂಗಲ್ ನಾವು ಸ್ಟೆಪ್ ರೆಡಿ ಮಾಡುವಾಗ ಸೆರಗು ಬಿಚ್ಕೊಂಡಿದ್ವಿ. ಈಗ ಮತ್ತೆ ಒಂದು ಪಿನ್ ಹಾಕಿ ಇದಕ್ಕೆ ಸಿ ಸೆರಗು ರೆಡಿ ಮಾಡಿಕೊಂಡು ಸೇಮ್ ಮೆಥಡಲ್ಲಿ ಇವಾಗ ಮತ್ತೆ ಒಂದು ಟೈನ್ ದಾರ ಸಹಾಯದಿಂದ ಟೈಟಾಗಿ ಕಟ್ಕೋಬೇಕು. ಕಟ್ಕೊಂಡು ಈಗ ನೆರಿಗೆಗಳನ್ನೆಲ್ಲ ನೀಟಾಗಿ one by one one by one ಬರೋ ಥರ ನೀಟಾಗಿ ಇಲ್ಲಿ ಒಂದು ಟೈಟಾಗಿ ಹಿಂಗು ಟೈನ್ ದಾರ ಕಟ್ಟಿರ್ತೀವಲ್ಲ ಇಲ್ಲಿ ಎಳ್ಕೊಂಡು ಮತ್ತು ಸೆರಗನ್ನು ಕೂಡ ನೀಟಾಗಿ ಎಳ್ಕೊಂಡ್ರೆ ನಮಗೆ ಡಬಲ್ ಸ್ಟೆಪ್ಪು ಕೂಡ ಸೀರೆ ಉಡ್ಸೋದು ರೆಡಿ ಆಗುತ್ತೆ. ಇದು ಕೂಡ ಬೇಗನೆ ಆಗಿಬಿಡುತ್ತೆ. ನೋಡಿ ಇವಾಗ ಮತ್ತೆ ಪಿನ್ನನ್ನು ಬಿಚ್ಕೊಂಬಿಡೋಣ. ಈಗ ಸೆರಗನ್ನ ನೀಟಾಗಿ ಎಳ್ಕೊಂಡು ರೆಡಿ ಮಾಡಿಕೊಂಡ್ರೆ ಡಬಲ್ ಸ್ಟೆಪ್ಪಲ್ಲೂ ಕೂಡ ನೀಟಾಗಿ ನಮಗೆ ಸೀರೆಯನ್ನು ಸೀರೆನ ಉಡಿಸ್ಕೋಬೋದು. ನಿಮಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ಸೀರೆನ ನೀವು ಡ್ರಾಪ್ ಮಾಡ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಇದು ಕೂಡ ಡಬಲ್ ಸ್ಟೆಪ್ಪಲ್ಲೂ ಕೂಡ ಆಗೋಯ್ತು. ನೆಕ್ಸ್ಟ್ ನಾನು ಯಾರಾದರೂ ಸೀರೆ ಉಡ್ಸಲ್ಲ, ಜಸ್ಟ್ ಬ್ಲೌಸ್ ಪೀಸಲ್ಲಿ ನಾವು ರೆಡಿ ಮಾಡ್ತೀವಿ ಅನ್ನೋದಾದರೆ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಆ ವಿಡಿಯೋನು ಕೂಡ ಶೇರ್ ಮಾಡ್ಕೊತೀನಿ. ಹೇಗೆ ನಾವು ಬರೀ ಬ್ಲೌಸ್ ಪೀಸಲ್ಲೂ ಕೂಡ ಹೇಗೆ ರೆಡಿ ಮಾಡ್ಕೋಬೋದು, ಲಕ್ಷ್ಮಿಗೆ ಎಷ್ಟು ಅದರಲ್ಲೂ ಕೂಡ ತುಂಬ ಮುದ್ದಾಗಿ ಕಾಣಿಸೋ ಥರ ಹೇಗೆ ರೆಡಿ ಮಾಡ್ಬೋದು ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ವಿಡಿಯೋಗೋಸ್ಕರನೂ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾರೆ. ಈ ವಿಡಿಯೋ ಹೇಗೆ ಬಂತು ಅಂತೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡಿ ಎಲ್ಲ ರೆಡಿ ಆದಮೇಲೆ ಮತ್ತೆ ನೆರಿಗೆಗಳನ್ನೆಲ್ಲ ನೀಟಾಗಿ ಒನ್ ಬೈ ಒನ್ ಬರೋ ಥರ ಜೋಡಿಸ್ಕೊಬಿಟ್ರೆ ಎರಡು ಸ್ಟೆಪ್ಪಲ್ಲೂ ಕೂಡ ನಮಗೆ ಸೀರೆ ರೆಡಿ ಆಯ್ತಲ್ವಾ. ಎಷ್ಟು ಚೆನ್ನಾಗಿ ಎರಡನೇ ಸ್ಟೆಪ್ಪು ಕೂಡ ಬಂತು. ಅಂದರೆ ಒಂದು ಫಸ್ಟು ಸಿಂಗಲ್ ಸ್ಟೆಪ್ಪು, ಇದು ಡಬಲ್ ಸ್ಟೆಪ್ಪಲ್ಲೂ ಕೂಡ ನಮಗೆ ಲಕ್ಷ್ಮಿ ರೆಡಿ ಆಯಿತು. ಈಗ ಮುಖ ಮತ್ತು ಒಡವೆ ಎಲ್ಲ ಹಾಕಿ ರೆಡಿ ಮಾಡಿದ್ರೆ ಸೇಮ್ ಅದೇ ಥರ ಲಕ್ಷ್ಮಿ ನಮಗೆ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇಲ್ಲಿ ಗಂಟ ನೋಡಿದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.